ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಇಂಚರ ಮರದ ಮಧ್ಯಭಾಗದ ತನಕ ಹತ್ತೋದೇನೋ ಹತ್ತಿಬಿಟ್ಟಳು. ಆದರೆ ಅಲ್ಲಿ ನಿಂತು ಕೆಳಗೆ ನೋಡಿದ ಇಂಚರಾಗೆ ಜೀವ ಬಾಯಿಗೆ ಬಂದ ಹಾಗೆ ಆಗಿತ್ತು. ಅಯ್ಯೋ ರಾಮ, ಇದೇನಿಷ್ಟು ಮೇಲೆ ಹತ್ತಿದ ಮೇಲೆ ಭಯ ಆಗ್ತಿದೆಯಲ್ಲ. ಸ್ಕೈ ಡೈವಿಂಗ್ ಮಾಡಬೇಕಾದ್ರೆ ಅದಕ್ಕೆ ಬೇಕಾದ ಸೇಫ್ಟಿ ಎಲ್ಲ ಇರ್ತಿತ್ತು ಅಂತ ಧೈರ್ಯವಾಗಿ ಮಾಡ್ತಿದ್ದೆ. ಆದರೆ ಇಲ್ಲಿ ಯಾವ ಸೇಫ್ಟಿನೂ ಇಲ್ಲ. ಒಂದು ವೇಳೆ ಏನಾದರೂ ಸ್ಲಿಪ್ ಆದರೆ ನಾನು ಡೈರೆಕ್ಟ್ ಕೈಲಾಸಕ್ಕೆ ಹೋಗ್ತೀನಿ. ಏನಪ್ಪ ಮಾಡೋದೀಗ, ಸುಮ್ಮನೆ ಕೆಳಗಿಳಿದ್ಬಿಡ್ಲಾ ಎಂದು ಮರದ ಮೇಲೆ ನಿಂತು ಯೋಚಿಸುತ್ತಿದ್ದಳು. ಅವಳು ಮುಂದೆ ಹತ್ತದೆ ಅಲ್ಲೇ ನಿಂತಿದ್ದನ್ನು ನೋಡಿದ ವಿವಾನ್ ಆತಂಕದಿಂದ, ಇಂಚರ ಭಯ ಆಗ್ತಿದ್ರೆ ಬಂದ್ಬಿಡು, ಸುಮ್ಮನೆ ರಿಸ್ಕ್ ತಗೋಬೇಡ, ನಾವು ಮನೆಗೆ ಹೋಗೋಕೆ ಬೇರೆ ಯಾವುದಾದ್ರೂ ದಾರಿ ಹುಡುಕೋಣ ಎಂದು ಕೆಳಗಿನಿಂದ ಕೂಗಿ ಹೇಳುತ್ತಾನೆ. ಅವನ ಮಾತು ಕೇಳಿದ ಇಂಚರ, ಈಗ ಮಾತ್ರ ಬಾ ಅನ್ನು, ಆಮೇಲೆ ನಾನು ಹೇಳಲಿಲ್ವಾ ನಿನ್ನ ಕೈಯಲ್ಲಿ ಇದೆಲ್ಲ ಆಗಲ್ಲ ಅಂತ, ಅದೇ ಥರ ಬಂದೆ ನೋಡು ಅಂತ ಆಡ್ಕೊಂಡ್ರೆ? ಬೇಡ ಇಂಚರ ಬೇಡ, ಯಾವುದೇ ಕಾರಣಕ್ಕೂ ನೀನು ಮಾತ್ರ ಕೆಳಗೆ ಹೋಗಬೇಡ, ಆಮೇಲೆ ನೀನು ಕೊಟ್ಕೊಂಡಿದ್ದ ಬಿಲ್ಡಪ್ ಎಲ್ಲ ವೇಸ್ಟ್ ಆಗುತ್ತೆ. So Inchara, you can do it, come on Inchara, come on, ಕೆಳಗೆ ಇನ್ನೊಂದು ಸತಿ ನೋಡೋದೇ ಬೇಡ ಎಂದು ತನಗೆ ತಾನೇ ಧೈರ್ಯ ತಂದುಕೊಂಡು ಮುಂದೆ ಹತ್ತೋಕೆ ಶುರು ಮಾಡಿದಳು. ಆದರೆ ವಿವಾನ್ಗೆ ಮಾತ್ರ ನಿಂತಲ್ಲಿ ನಿಲ್ಲೋಕೆ ಆಗುತ್ತಿರಲಿಲ್ಲ, ಕುಂತಲ್ಲಿ ಕೂರೋಕಾಗ್ತಿರಲಿಲ್ಲ. ಛೇ, ನಾನು ಅವಳನ್ನು ಹತ್ತಿಸ್ಲೇಬಾರ್ದಿತ್ತು, ಏನೋ ಸ್ವಲ್ಪ ದೂರ ಹತ್ತಿದ ಹಾಗೆ ಭಯ ಪಟ್ಕೊಂಡು ವಾಪಸ್ ಬರ್ತಾಳೆ ಅಂದ್ಕೊಂಡೆ, ಆದರೆ ಇವಳು ಮೇಲ್ ಮೇಲೆ ಹೋಗ್ತಾನೆ ಇದ್ದಾಳೆ, ಏನಾದರೂ ಸ್ಲಿಪ್ಪಾಗಿ ಬಿದ್ದುಬಿಟ್ರೆ ಅಥವಾ ಅಷ್ಟು ಎತ್ತರ ನೋಡಿ ತಲೆ ಸುತ್ತ ಬಂದರೆ, ಓ ಗಾಡ್, ಈಗ ನಾನು ಏನು ಮಾಡಲಿ, ಕೆಳಗೆ ಬಾ ಅಂದರೆ ಇವಳು ಬರ್ತಾನೆ ಇಲ್ವಲ್ಲ ಎಂದುಕೊಂಡು ಚಡಪಡಿಸುತ್ತಾ ನಿಂತಿದ್ದ. ಕೊನೆಗೂ ಪೂರ್ತಿ ಮರ ಹತ್ತಿದಳು ಇಂಚರ. ಅಷ್ಟು ಹತ್ತೋ ತನಕ ಕೆಳಗೆ ನೋಡೋ ಸಾಹಸನೇ ಮಾಡಲಿಲ್ಲ ಹುಡುಗಿ.
ಗಾಳಿ ಬಂದಾಗ ಮರ ವಾಲಾಡೋದನ್ನು ನೋಡಿ ಭಯ ಬಿದ್ದ ಇಂಚರ ಒಂದು ಹೆಜ್ಜೆ ಕೆಳಗೆ ಬಂದು ದಪ್ಪಗಿರೋ ಕೊಂಬೆ ಮೇಲೆ ಕೂತು ತನ್ನ ಎರಡೂ ಕಾಲಿನಿಂದ ಮರವನ್ನು ಗಟ್ಟಿಯಾಗಿ ತಬ್ಬಿ ಕುಳಿತಳು. ಸ್ವಲ್ಪ ಭಯ ಕಮ್ಮಿಯಾದ ಮೇಲೆ ಸುತ್ತಲೂ ನೋಡಿದ ಇಂಚರಾಗೆ ಕಂಡಿದ್ದು ಬೇರೆ ಮರಗಳ ತುದಿಗಳು ಅಷ್ಟೆ. ಅದೇ ಥರ ಸುಮಾರು ಮರಗಳು ಮೇಲೆ ಇದ್ದಿದ್ದರಿಂದ ಯಾವ ಕಡೆ ದಾರಿ ಇದೆ ಅನ್ನೋದು ಗೊತ್ತಾಗುತ್ತಿರಲಿಲ್ಲ. ವಿವಾನ್ ಹೇಳಿದ ಹಾಗೆ ಯಾವುದು ಯಾವುದೇ ರೋಡ್ ಆಗಲಿ, ಟವರ್ ಅಥವಾ ಲೈಟ್ ರಿಫ್ಲೆಕ್ಷನ್ ಕೂಡ ಕಾಣಿಸುತ್ತಿರಲಿಲ್ಲ.
ಛೇ, ಇಷ್ಟು ಕಷ್ಟಪಟ್ಟು ಮರ ಹತ್ತಿದ್ದು ವೇಸ್ಟ್ ಆಯಿತು. ಯಾವ ಒಂದು ಕ್ಲೂ ಕೂಡ ಸಿಗ್ತಿಲ್ಲ ಅಂದರೆ ನಾವು ತುಂಬ ದೂರನೇ ಇದ್ದೀವಿ ಅನಿಸುತ್ತೆ ಎಂದುಕೊಂಡು ಕೆಳಗೆ ಇಳಿಯೋಕೆ ನೋಡಿದಳು. ಅಷ್ಟರಲ್ಲಿ ಹೇಗೂ ಇಷ್ಟು ದೂರ ಮೇಲೆ ಬಂದಿದ್ದೀನಿ, ಜೊತೆಗೆ ಫೋನ್ ಕೂಡ ಇದೆ, ಒಂದು ಸೆಲ್ಫಿ ತಗೊಂಡ್ರೆ ಹೇಗೆ? ರಶ್ಮಿಗೆ ನಾವು ಯಾವ್ಯಾವ ಥರ ಸರ್ಕಸ್ ಮಾಡಿ ಬಂದು ಅಂತ ತೋರ್ಸೋಕ್ಕಾಗುತ್ತೆ. ಒಂದು ವೇಳೆ ವಿವಾನ್ ನೀನು ಸರಿಯಾಗಿ ಸುತ್ತ ನೋಡಿಲ್ಲ ಅಂತ ಬೈದರೆ ಅದಕ್ಕೆ ಸೆಲ್ಫಿ ಜೊತೆಗೆ ಇಲ್ಲಿನ ಫೋಟೋ ಕೂಡ ತಗೊಳ್ಳೋಣ ಎಂದುಕೊಂಡು ಜೇಬಿನಿಂದ ಫೋನ್ ತೆಗೆದಳು. ಅಷ್ಟರಲ್ಲೇ ಇಂಚರ ಓ ಮೈ ಗಾಡ್ ಎಂದು ಜೋರಾಗಿ ಕಿರುಚೋದು ಕೆಳಗೆ ಗಾಬರಿಯಿಂದ ನಿಂತಿದ್ದ ವಿವಾನ್ಗೂ ಕೇಳಿಸಿತು. ಅವನು ಮತ್ತಷ್ಟು ಭಯದಿಂದ, ಇಂಚರ ಏನಾಯಿತು, ನೀನು ಆರಾಮಾಗಿದ್ದೀಯಲ್ವಾ, ಏನಾದರೂ ಮಾತಾಡಿ ಇಂಚರ ಎಂದು ಜೋರಾಗಿ ಕೂಗಿದ. ಯಾ, I am fine, ನನಗೇನೂ ಆಗಿಲ್ಲ, ಒಂದು ಹತ್ತು ನಿಮಿಷ ಇರು, ನಾನು ಬರ್ತೀನಿ ಎಂದು ಹದಿನೈದು ನಿಮಿಷ ಆದ ಮೇಲೆ ಕೆಳಗೆ ಬರೋಕೆ ಶುರು ಮಾಡಿದಳು. ಮೇಲಿಂದ ಇಳಿದುಕೊಂಡು ಬಂದು ಬಂದ ಇಂಚರ ಮೊದಲ ಕೊಂಬೆಗೆ ಬಂದು ಅದರ ಮೇಲೆ ಕೂತು ತನ್ನ ಕಾಲು ಇಳಿ ಬಿಟ್ಟು ವಿವಾನ್ ಕಡೆ ನೋಡಿ ನಕ್ಕು ಹುಬ್ಬು ಹಾರಿಸುತ್ತಾಳೆ. ಅವಳು ಕೆಳಗೆ ಸೇಫಾಗಿ ಬಂದರೆ ಸಾಕು ಎಂದು ಚಡಪಡಿಸುತ್ತಾ ವಿವಾನ್ಗೆ ಅವಳು ಇಷ್ಟು ಆರಾಮಾಗಿ ಕೊಂಬೆ ಮೇಲೆ ಕೂತು ಹುಬ್ಬು ಹಾರಿಸಿದ್ದನ್ನು ನೋಡಿ ಅವಳ ಕಡೆ ಉರಿನೋಟ ಬೀರುತ್ತಾ, ನೀನು ಕಿರುಚಿದ್ ನೋಡಿ ನಾನು ನಿನ್ಗೇನಾಯಿತು ಅಂತ ಟೆನ್ಷನ್ನಲ್ಲಿ ಇದ್ದರೆ ನೀನು ನೋಡಿದ್ರೆ ಏನೂ ಆಗೇ ಇಲ್ಲ ಅನ್ನೋ ಥರ ಆರಾಮಾಗಿ ಕೂತಿದ್ದೀಯಾ ಎಂದು ರೇಗಿದ. ಈಗ ಟೆನ್ಷನ್ ಮಾಡ್ಕೊಳ್ಳೋ ಅಂಥದ್ದೇನಾಯಿತು, ನಾನು ಆರಾಮಾಗಿ ಬಂದಿದ್ದೀನಲ್ವಾ, ಸರಿ ಬಾ, ಬೇಗ ನನ್ನ ಕೆಳಗಿಳಿಸ್ಕೊ ಎಂದಳು. ಅವಳ ಕಡೆ ಉರಿನೋಟ ಬೀರಿ ಮುಖ ದಪ್ಪ ಮಾಡಿಕೊಂಡೇ ಬಂದು ಮರದ ಕೆಳಗೆ ನಿಂತು, ಹೋಗಬೇಕಾದ್ರೆ ಹೇಗೆ ಹತ್ತಿದ್ಯೋ ಹಾಗೆ ಹಿಂದೆ ತಿರುಗಿ ಒಂದು ಕೈನಲ್ಲಿ ಮರದ ಕೊಂಬೆ ಹಿಡಿದು ಮತ್ತೊಂದು ಕೈನಲ್ಲಿ ನನ್ನ ಕೈ ಹಿಡ್ಕೊ ಎನ್ನುತ್ತಾನೆ. ಅವನು ಹೇಳಿದ ಹಾಗೆ ಮಾಡಿ ಒಂದು ಕಾಲನ್ನು ತೆಗೆದು ವಿವಾನ್ ಭುಜದ ಮೇಲೆ ಇಟ್ಟು ಇನ್ನೊಂದು ಕಾಲನ್ನು ಹಾಕೋ ಅಷ್ಟರಲ್ಲಿ ಕೊಂಬೆ ಹಿಡಿದಿದ್ದ ಕೈನ ಬಿಟ್ಟು ಬಿಟ್ಟಳು ಇಂಚರ. ತಾನು ಕೆಳಗೆ ಬಿದ್ದೆ ಎಂದು ಹೆದರಿದ ಇಂಚರ, ಅಮ್ಮ ನಾನು ಕೆಳಗೆ ಬಿದ್ದೆ, ಪಕ್ಕಾ ನನ್ನ ಕೈಯೋ ಕಾಲೋ ಮುರಿದೋಗಿರುತ್ತೆ, ಈಗ ನಾನು ಏನು ಮಾಡೋದು, ಕೈ ಕಾಲು ಮುರ್ಕೊಂಡು ಕಬಡ್ಡಿ ಹೇಗಾಡಲಿ, ನಾನು ಕಂಡಿರೋ ಕನಸೆಲ್ಲ ಹಾಳಾಗೋಯ್ತಲ್ಲ, ಯಾಕೆ ದೇವ್ರೇ ನನ್ನ ಮೇಲೆ ಇಷ್ಟೊಂದು ಕೋಪ ನಿನಗೆ, ಆಗ ನೋಡಿದರೆ ಕೋಚಾಗ ಹಿಟ್ಲರ್ ಕಳಿಸ್ದೆ, ಹೇಗೋ ನಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಆ ಹಿಟ್ಲರ್ನೇ ಕೋಚ್ ಅಂತ ಒಪ್ಕೊಂಡೆ, ಆದರೆ ಈಗ ನಾನು ಕಬಡ್ಡಿ ಆಡೋದು ಹಾಗೆ ಮಾಡಿಬಿಟ್ಟಿಯಲ್ಲ ಎಂದು ಜೋರಾಗಿ ಕಿರುಚುತ್ತಾ ಹೇಳುತ್ತಿದ್ದಳು ಇಂಚರ.
ಇಷ್ಟು ಹೊತ್ತು ಮುಖ ಗಂಟು ಹಾಕಿಕೊಂಡಿದ್ದ ವಿವಾನ್ ಅವಳು ಹಾಗೆ ಹೇಳ್ತಿರೋದನ್ನು ನೋಡಿ ನಗು ಬಂದಿತ್ತು. ಯಪ್ಪ, ಏನು ಹೈಪರ್ ಆ್ಯಕ್ಟಿವ್ ಇದ್ದಾಳೆ ಇವಳು. ಆ ಕೊಂಬೆಯಿಂದ ನೆಲಕ್ಕೆ ಒಂದು ಹತ್ತಡಿ ಇರ್ಬೋದು, ಅಲ್ಲಿಂದ ಕೆಳಗೆ ಬೀಳೋಕ್ಕೆ ಎರಡು ಸೆಕೆಂಡ್ ಸಾಕು. ಅಷ್ಟು ಕಮ್ಮಿ ಟೈಮ್ನಲ್ಲಿ ಇವಳ ಮೈಂಡ್ ಇಷ್ಟು ಬೇಗ ಇಷ್ಟೆಲ್ಲ ಥಿಂಕ್ ಮಾಡಿಬಿಡ್ತು. ಇವಳ ಕೈಕಾಲು ಮುರಿದೋಗದಂತೆ, ಆಮೇಲೆ ಕಬಡ್ಡಿ ಆಡೋಕೆ ಆಗಲ್ವಂತೆ, ಅದರ ಮಧ್ಯ ನಾನು ಕೋಚಾಗಿ ಬಂದಿದ್ದು ಇಷ್ಟ ಇಲ್ವಂತೆ, ಆದರೂ ನಾನು ಅಡ್ಜಸ್ಟ್ ಮಾಡ್ಕೊಂಡೋಳಂತೆ. ಉಫ್, ಎಲ್ಲಿಂದ ಎಲ್ಲಿಗೋಲ್ಕೆ ಎಂದು ಗೊಣಗಿಕೊಂಡು, ಏ ಬಜಾರಿ, ಕಲ್ಪನೆ ಮಾಡಿದ್ದು ಸಾಕು, ಮೊದಲು ಕಣ್ಬಿಡು ಎಂದ ಭಯದಿಂದ ಕಣ್ಣು ಮುಚ್ಚಿಕೊಂಡಿರುವ ಇಂಚರ ನೋಡಿ. ಮೆಲ್ಲಗೆ ಕಣ್ಣು ಬಿಟ್ಟ ಇಂಚರ ತಾನು ವಿವಾನ್ ತೋಳಿನಲ್ಲಿ ಸೇಫಾಗಿ ಇರುವುದನ್ನು ನೋಡಿ, thank god, ನನಗೆ ಏನೂ ಆಗಿಲ್ಲ, ಸದ್ಯ ನಾನು ಹಿಡ್ಕೊಂಡು ಒಳ್ಳೆ ಕೆಲಸ ಮಾಡಿದೆ ವಿವಾನ್, ನನ್ನ ಫ್ಯೂಚರ್ನ ಕಾಪಾಡಿಬಿಟ್ಟೆ ಎಂದು ಕೆಳಗೆ ಇಳಿಯುತ್ತಾಳೆ. ಇಂಚರ, ಮಾತು ಸಾಕು, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಕತ್ಲೆ ಆಗುತ್ತೆ, ಅಲ್ಲಿ ನಿನಗೇನು ಕಾಣಿಸಿತು, ಯಾವ ಕಡೆ ಹೋಗಬೇಕು ಬೇಗ ಹೇಳು ಎಂದು ಅವಸರ ಮಾಡಿದ. ಅದನ್ನು ಆಮೇಲೆ ಹೇಳ್ತೀನಿ, ಅಷ್ಟು ಮೇಲಿಂದ ನಾನು ಒಂದಷ್ಟು ಸೆಲ್ಫಿ ಮತ್ತು ಫೋಟೋ ತೊಗೊಂಡಿದ್ದೀನಿ, ಅದನ್ನು ನೋಡು ಎಂದು ತನ್ನ ಫೋನ್ ಗ್ಯಾಲರಿ ಓಪನ್ ಮಾಡಿ ಅವನ ಕೈಗೆ ಕೊಡುತ್ತಾಳೆ. ಅವಳು ಸೆಲ್ಫಿ ತಗೊಂಡಿದ್ದೀನಿ ಅಂದಿದ್ದನ್ನು ಕೇಳಿದ ವಿವಾನ್ ಕೋಪದಿಂದ, ಹೇ ಇಡಿಯಟ್, ನಿನಗೆ ತಲೆಯಲ್ಲಿ ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ಅಷ್ಟು ಮೇಲಿಂದ ಯಾರಾದರೂ ಸೆಲ್ಫಿ ಫೋಟೋ ತಗೋತಾರಾ? ಮಿಸ್ ಆಗಿ ಬಿದ್ದಿದ್ರೆ ಏನು ಗತಿ? ಸೆಲ್ಫಿ ತಗೊಳ್ಳೋಕ್ಕೆ ಕೆಳಗೆಲ್ಲೂ ಜಾಗ ಇಲ್ಲ ಅಂತ ಅಲ್ಲಿ ತಗೊಂಡಿದ್ದೀಯಲ್ಲ, ಈ ಥರ ಸೆಲ್ಫಿ ಹುಚ್ಚಿನಿಂದ ಎಷ್ಟು ಜನ ತಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಗೊತ್ತಾ ಎಂದು ಒಂದೇ ಸಮನೆ ಬೈಯೋಕೆ ಶುರು ಮಾಡಿದನು. ಇಂಚರಾಗೂ ಅವನು ಹೇಳಿದ್ದು ಸರಿ ಅನ್ನಿಸಿತು. ತಪ್ಪು ತನ್ನದೇ ಆಗಿದ್ದರಿಂದ ಈ ಸತಿ ಅವನಿಗೆ ಎದುರು ಮಾತಾಡಲಿಲ್ಲ. ತನ್ನ ಎರಡೂ ಕಿವಿ ಹಿಡಿದು ಸಾರಿ ಎಂದಳು. ಅವಳು ಸಾರಿ ಕೇಳಿದರೂ ಕೂಡ ಅವನ ಕೋಪ ಕಮ್ಮಿಯಾಗಲಿಲ್ಲ. ಅವನು ಸುಮ್ಮನೆ ಅವಳಿಗೆ ಬೆನ್ನು ಮಾಡಿ ನಿಂತನು. ಮತ್ತೆ ಅವನ ಮುಂದೆ ಬಂದು ನಿಂತ ಇಂಚರ, ಸಾರಿ ಕೇಳಿದೆ ತಾನೇ, ಮತ್ತ್ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀಯಾ? ಈಗ ನಿನಗೆ ಮನೆಗೆ ಹೋಗೋಕೆ ದಾರಿ ಹೇಳಲಾ ಅಥವಾ ನಿನ್ನ ಹೀಗೆ ಸಮಾಧಾನ ಮಾಡಿಕೊಂಡೇ ಇರಲಾ ಎಂದಳು. ಸರಿ, ಅದೇನು ಬೇಗ ಹೇಳು ಎಂದ ಮುಖ ಇನ್ನೂ ಊದಿಸಿಕೊಂಡೆ. ತಗೋ, ಈ ಫೋನ್ನಲ್ಲಿ ಫೋಟೋ ತೆಗೆದಿದ್ದೀನಿ ನೋಡು ಎಂದು ಕೊಡುತ್ತಾಳೆ. ಅವಳ ಕೈಯಿಂದ ಫೋನ್ ತೆಗೆದುಕೊಂಡ ವಿವಾನ್ಗೆ ಒಂದಷ್ಟು ಇಂಚರ ಸೆಲ್ಫಿಗಳ ನಂತರ ಕಾಡಿನ ಮರಗಳ ಫೋಟೋ. ಎಂಟತ್ತು ಫೋಟೋಗಳಲ್ಲೆಲ್ಲ ನೋಡಿದರೂ ಮರಗಳು ಬಿಟ್ಟರೆ ಬೇರೆ ಏನೂ ಕಾಣಿಸಲಿಲ್ಲ ವಿವಾನ್ಗೆ. ಮರ ಬಿಟ್ಟರೆ ಏನೂ ಕಾಣಿಸ್ತಿಲ್ವಲ್ಲ ಇಂಚರ ಎಂದ ಹುಬ್ಬು ಬೆಸೆದು. ನನಗೂ ಅಷ್ಟೇ ಕಾಣಿಸಿದ್ದು ಎಂದಳು ಸಪ್ಪೆ ಮುಖ ಮಾಡಿ. ವಾಟ್, ಅಷ್ಟು ದೂರ ಹೋದರೂ ಏನೂ ಕಾಣಲಿಲ್ವಾ ಎನ್ ಕೇಳಿದ ಅನುಮಾನದಲ್ಲಿ. ಇಲ್ಲ.
ಛೆ, ಇದೊಂದು ದಾರಿನೂ ಮುಚ್ಚೋಯ್ತು ಎಂದು ತಲೆ ಮೇಲೆ ಕೈ ಹೊತ್ತು ಕೂತನು ಬೇಸರದಲ್ಲಿ. ವಿವಾನ್, ಯಾಕಿಷ್ಟು ಬೇಜಾರು ಮಾಡ್ಕೊಂಡಿದ್ದೀಯಾ, ಇಲ್ನೋಡು ಎಂದು ಇನ್ನೊಂದು ಫೋಟೋ ತೋರಿಸುತ್ತಾಳೆ. ಅದನ್ನು ನೋಡಿ, ಏನಿದು, ಯಾವ ಮ್ಯಾಪ್? ನಾವಿರುವ ಲೈವ್ ಲೊಕೇಶನ್ ಎಂದಳು ಖುಷಿಯಿಂದ. ಆದರೆ ನೆಟ್ವರ್ಕ್ ಇಲ್ಲದೆ ಮ್ಯಾಪ್ ಹೇಗೆ ಬರುತ್ತೆ? ಇಲ್ಲಿ ನೆಟ್ವರ್ಕ್ ಸಿಗಲಿಲ್ಲ, ಬಟ್ ಮರದ ಮೇಲೆ ಸಿಕ್ತು. ಆಗಲೇ ನಾನು ಕಿರ್ಚಿದ್ದು ಅದೇ ಖುಷಿಗೆ. ಫೋಟೋ ತಗೊಳ್ಳೋಕೆ ಹೋಗಿ ಇದೊಂದು ಯೂಸ್ ಆಯಿತು. ಅಲ್ಲೇನು ಚೆನ್ನಾಗಿ ನೆಟ್ವರ್ಕ್ ಬರ್ತಿರ್ಲಿಲ್ಲ, ಸ್ವಲ್ಪ ಟೈಮ್ ಬಿಟ್ಟು ಬಿಟ್ಟು ಬರ್ತಿತ್ತು. ಅದಕ್ಕೆ ಅಲ್ಲೇ ಮರದ ಮೇಲೆ ಅಷ್ಟೊತ್ತು ಕೂತು ನಾವಿರೋ ಲೊಕೇಶನ್ನ ಹುಡುಕಿ ಸ್ಕ್ರೀನ್ಶಾಟ್ ತಗೊಂಡೆ ಎಂದಳು ನಗುತ್ತಾ. ಹ್ಞೂ, ಪರವಾಗಿಲ್ಲ, ನಿನ್ನ ತಲೆಗೂ ಸ್ವಲ್ಪ ಕೆಲಸ ಕೊಟ್ಟಿದ್ದೀಯಾ ಎಂದು ಆ ಫೋಟೋಗಳನ್ನು ನೋಡಿದ. ವಿವಾನ್, ಸುತ್ತಲೂ ಈ ಮರಗಿಡಗಳೇ ಇರೋದ್ರಿಂದ ಎಲ್ಲ ಕಡೆ ಒಂದೇ ರೀತಿ ಕಾಣುತ್ತೆ. ಇಲ್ಲಿಂದ ಹತ್ತು ಕಿಲೋಮೀಟರಷ್ಟು ದೂರದಲ್ಲಿ ಒಂದು ತಾರ್ ರೋಡಿದೆ. ಘಾಟ್ ಸೆಕ್ಷನ್ನಲ್ಲಿ ಗಾಡಿಗಳು ಓಡಾಡೋಕೆ ಅಂತ ರೋಡ್ ಇರ್ತಾವಲ್ಲ, ಇದು ಕೂಡ ಅದೇ ಇರಬೇಕು. ರೂಟ್ ಮ್ಯಾಪ್ ಹಾಕ್ಕೊಂಡು ಹೋದರೆ ಅದು ತೋರೋ ಡೈರೆಕ್ಷನ್ನಲ್ಲಿ ಹೋಗ್ಬೋದಾಗಿತ್ತು. ಆಗ ನಾವು ಸರಿ ದಾರೀಲಿ ಹೋಗ್ತಾ ಇದ್ದೀವಾ ಇಲ್ಲವಾ ಅಂತ ಗೊತ್ತಾಗ್ತಿತ್ತು. ಬಟ್ ಸ್ಕ್ರೀನ್ಶಾಟ್ ತೊಗೊಂಡಿದ್ದರಿಂದ ಇದನ್ನು ಒಂದು ನಕ್ಷೆಯ ರೀತಿ ಬಳಸಬಹುದು ಎಂದು ಹೇಳಿ, ಈ ಫೋಟೋ ನೋಡು, ಇದರಲ್ಲಿ ಕೆಲವು ಯುನೀಕ್ ಆಗಿರೋ ಹಾಗೂ ಬೇರೆ ಮರಗಳಿಂದ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಮರಗಳನ್ನು ಗೊತ್ತು ಮಾಡಿಕೊಂಡು ನಾವು ಹೋಗುವಾಗ ಇದೇ ಮರಗಳು ನಮಗೆ ಸಿಕ್ಕರೆ ನಾವು ಸರಿ ದಾರೀಲಿ ಹೋಗ್ತಿದ್ದೀವಿ ಅಂತ ಅರ್ಥ ಎಂದು ವಿವರಿಸಿ ಹೇಳಿದಳು. You are right, ಬರೀ ನಾಲ್ಕು ಕಿಲೋಮೀಟರ್ ಇದ್ದಿದ್ದು ಈಗ ಹತ್ತು ಕಿಲೋಮೀಟರ್ ಆಗಿದೆ. ಆರು ಕಿಲೋಮೀಟರಷ್ಟು ಒಳಗೆ ಬಂದಿದ್ದೀವಿ. ಮತ್ತಷ್ಟು ಒಳಗೆ ಹೋಗೋ ಹೋದರೆ ಪಕ್ಕಾ ಕ್ರೂರ ಪ್ರಾಣಿಗಳಿಗೆ ಆಹಾರ ಆಗೋದು ಗ್ಯಾರಂಟಿ. ಸೊ ಬೇಗ ಬಾ ಹೋಗೋಣ ಎಂದು ಇಬ್ಬರು ನಡೆಯೋಕೆ ಶುರು ಮಾಡುತ್ತಾರೆ. ಸುಮಾರು ದೂರ ನಡೆಯೋ ಅಷ್ಟರಲ್ಲಿ ಪೂರ್ತಿ ಕತ್ತಲಾಗೋಕೆ ಬಂದಿತ್ತು. ಆಗ ವಿವಾನ್, ಇಂಚರ, ನಾವು ಇನ್ನು ಮುಂದೆ ನಡೆಯೋಕ್ಕಾಗಲ್ಲ, ಪೂರ್ತಿ ಕತ್ತಲಾಗೋಕೆ ಬಂತು ನೋಡು, ನಾವು ನಡೀತಾ ಇರೋ ದಾರಿನೇ ಸರಿಯಾಗಿ ಕಾಣಿಸ್ತಿಲ್ಲ. ಸೊ ಇವತ್ತು ರಾತ್ರಿ ಇಲ್ಲೇ ಉಳ್ಕೊಂಡು ಬೆಳಿಗ್ಗೆ ಹೋಗಬೇಕು. ಯಾವುದಾದ್ರೂ ಸೇಫ್ ಪ್ಲೇಸ್ ಹುಡುಕೋಣ, ನಿಧಾನಕ್ಕೆ ಕೆಳಗೆ ನೋಡ್ಕೊಂಡು ಬಾ ಎಂದು ಅವಳ ಕೈ ಹಿಡಿದುಕೊಂಡನು. ಇಲ್ಲಿ ಹೇಗೆ ಇರೋದು ವಿವಾನ್, ರಾತ್ರಿ ನಾವು ಮಲಗಿದ್ದಾಗ ಯಾವುದಾದರೂ ಪ್ರಾಣಿ ಬಂದುಬಿಟ್ರೆ ಎಂದಳು ಆತಂಕದಿಂದ. ಭಯ ಪಡೋ ಅಗತ್ಯ ಇಲ್ಲ ಇಂಚರ, ಇದು ನಾವು ಅಂದ್ಕೊಂಡಿರೋದಕ್ಕಿಂತ ಈ ಕಾಡು ತುಂಬ ದೊಡ್ಡದಿದೆ. ಎಲ್ಲ ಪ್ರಾಣಿಗಳು ಕೂಡ ಕಾಡಿನ ಮಧ್ಯಭಾಗದಲ್ಲಿ ಇರುತ್ತೆ. ನಾವು ಅವುಗಳಿಂದ ತುಂಬ ಅಂದರೆ ತುಂಬ ದೂರ ಇದ್ದೀವಿ. ಸೊ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಎಂದು ಅಲ್ಲೇ ವಿಶಾಲವಾಗಿ ಹರಡಿದ್ದ ಒಂದು ಮರದ ಕೆಳಗೆ ಇರುವಂತಹ ಕಸ ಕಡ್ಡಿ ಎಲೆಗಳನ್ನೆಲ್ಲ ಸ್ವಚ್ಛ ಮಾಡಿ ಇಬ್ಬರಿಗೂ ಆರಾಮಾಗಿ ಕೂರೋಷ್ಟು ಜಾಗ ಮಾಡುತ್ತಾನೆ ವಿವಾನ್. ಇಂಚರ ಬಾ ಕೂತ್ಕೋ ಎಂದು ಇಂಚರಾನ ಕರೆದು ಅವನೂ ಸಹ ಕುಳಿತನು.
ಇಬ್ಬರು ಅಕ್ಕಪಕ್ಕ ಕುಳಿತಿದ್ದರೂ ಮಧ್ಯ ಇಬ್ಬರು ಕೂರುವಷ್ಟು ಜಾಗ ಬಿಟ್ಟಿದ್ದರು. ಇಂಚರ ಫೋನ್ ಟಾರ್ಚ್ ಆನ್ ಮಾಡಿ ಇಟ್ಕೊಂಡಿರೋದನ್ನು ನೋಡಿ, ಇಂಚರ ಫೋನ್ ಟಾರ್ಚ್ ಆಫ್ ಮಾಡು, ಅದರ ಬೆಳಕಿಗೆ ಹುಳಗಳೆಲ್ಲ ಬರ್ತಾ ಇದೆ ಎಂದನು. ಬೆಳಕಿಲ್ಲ ಅಂದರೆ ಭಯ ಆಗುತ್ತೆ ವಿವಾನ್, ನೋಡು ಎಷ್ಟು ಕತ್ತಲೆ ಇದೆ ಅಂತ. ಪಕ್ಕದಲ್ಲಿ ನಿನ್ನ ವಾಯ್ಸ್ ಕೇಳಿಸ್ತಿದೆ ಅನ್ನೋದು ಬಿಟ್ಟರೆ ನೀನು ಕೂಡ ಕಾಣಿಸ್ತಿಲ್ಲ ಎಂದಳು. ಇಂಚರ, ಈಗ ಭಯ ಆಗುತ್ತೆ ಅಂತ ನೀನು ಹೀಗೆ ರಾತ್ರಿ ಪೂರ್ತಿ ಆನ್ ಮಾಡ್ಕೊಂಡಿದ್ರೆ ಬ್ಯಾಟ್ರಿ ಖಾಲಿ ಆಗುತ್ತಷ್ಟೆ. ನಾವು ಬೆಳಿಗ್ಗೆ ಮತ್ತೆ ಯಾವುದಾದರೂ ಮರ ಹತ್ತಿ ಸರಿಯಾದ ಡೈರೆಕ್ಷನ್ನಲ್ಲಿ ಹೋಗ್ತಾ ಇದ್ದೀವಾ ಅಂತ ಅಂತ ತಿಳ್ಕೊಳ್ಳೋಕಿರೋದು ಇದೊಂದೇ ದಾರಿ. ಸೊ ಪ್ಲೀಸ್ ಆಫ್ ಮಾಡಿ ಕಣ್ಮುಚ್ಚಿ ಮರಕ್ಕೊರಗಿ ಮಲಗು ಎನ್ನುತ್ತಾನೆ. ಆಗ ಇಂಚರ, ಏ ವಿವಾನ್, ಹೀಗೆ ಮಾಡಿದ್ರೆ ಹೇಗೆ ಎಂದಳು ಉತ್ಸಾಹದಲ್ಲಿ. ಹೀಗೆ ಅಂದರೆ ಹೇಗೆ ಕೇಳಿದ ಅವಳ ಮಾತು ಅರ್ಥ ಆಗದೆ. ನಾವು ಫೈರ್ ಕ್ಯಾಂಪ್ ಮಾಡಿದರೆ ಹೇಗೆ? ಬೆಂಕಿಪಟ್ಟಣ ಅಥವಾ ಲೈಟರ್ ಎಲ್ಲಿದೆ? ನನಗಂತೂ ಸಿಗರೇಟ್ ಸೇದೋ ಅಭ್ಯಾಸ ಇಲ್ಲ, ಸೊ ನನ್ನ ಹತ್ರ ಇಲ್ಲ ಎಂದ. ಆಗಿನ ಕಾಲದಲ್ಲಿ ನಿನಗೆ ಲೈಟರ್ ಬೆಂಕಿಪಟ್ಟಣನೇ ಯೂಸ್ ಮಾಡ್ತಿದ್ರಾ? ಇಲ್ವಲ್ಲ, ಎರಡು ಕಲ್ಲನ್ನು ಒಂದಕ್ಕೊಂದು ತಾಗಿಸಿ ಬೆಂಕಿ ಹಚ್ತಿದ್ರು ಅಂತ ಕೇಳಿಲ್ವಾ? ಸೊ ನಾವು ಕೂಡ ಇವತ್ತು ಟ್ರೈ ಮಾಡೋಣ ಎಂದಳು ಎಕ್ಸೈಟ್ಮೆಂಟಿಂದ. ಅದೆಲ್ಲ ಏನೂ ಬೇಡ, ನಾವಿರೋದು ಕಾಡಲ್ಲಿ, ಇಲ್ಲಿ ಇರೋ ಎಲ್ಲ ಎಲೆಗಳು ಚೆನ್ನಾಗಿ ಒಣಗಿದೆ. ಒಂದು ವೇಳೆ ನಾವು ಹಚ್ಚೋ ಬೆಂಕಿ ಮಿಸ್ ಆಗಿ ಬರೀ ಒಂದೇ ಒಂದು ಕಿಡಿ ತಾಗಿದರೂ ಇಡೀ ಕಾಡಿಗೆ ಕಾಡೇ ಹತ್ತಿ ಉರಿಯೋ ಚಾನ್ಸಸ್ ಇರುತ್ತೆ. ಒಂದು ಸರ್ತಿ ಬೆಂಕಿ ಹತ್ಕೊಂಡ್ರೆ ನಮ್ಮ ಕೈಯಲ್ಲಂತೂ ಆರ್ಸೋಕ್ಕಾಗಲ್ಲ. ಇದರಿಂದ ಪ್ರಾಣಿ ಪಕ್ಷಿ ಪರಿಸರ ಎಲ್ಲದಕ್ಕೂ ಹಾನಿಯಾಗುತ್ತೆ. ಸೊ ಅದಕ್ಕೆ ಯಾವುದೇ ಥರ ಅವಕಾಶ ಕೊಡೋದು ಬೇಡ, ಹೇಗಾದರೂ ಮಾಡಿ ಇವತ್ತೊಂದು ದಿನ ಅಡ್ಜಸ್ಟ್ ಮಾಡ್ಕೊ ಎನ್ನುತ್ತಾನೆ. ಬರೀ ಒಂದು ಬೆಂಕಿ ಹಚ್ಚೋದ್ರಿಂದ ಇಷ್ಟೆಲ್ಲ ಆಗುತ್ತಾ ಎಂದು ಆಶ್ಚರ್ಯದಿಂದ ಕೇಳಿ ಯಾವುದು ಬೇಡ ಅಂದ್ಕೊಂಡು ಸುಮ್ಮನಾಗುತ್ತಾಳೆ. ಸಮಯ ಕಳೆದ ಹಾಗೆ ತಣ್ಣಗೆ ಬೀಸೋ ಗಾಳಿಯಿಂದ ಇಂಚರಾಗೆ ಚಳಿಯಾಗೋಕೆ ಶುರುವಾಗಿತ್ತು. ತನ್ನ ಎರಡೂ ಕಾಲನ್ನು ಮಡಚಿ ಅದನ್ನೇ ತಬ್ಬಿ ಮಂಡಿ ಮೇಲೆ ತಲೆ ಇಟ್ಟು ಬೆಚ್ಚಗೆ ಇರೋದಕ್ಕೆ ಟ್ರೈ ಮಾಡುತ್ತಿದ್ದಳು. ಈ ಕಡೆ ವಿವಾನ್ಗೂ ಯಾವುದೇ ತರಹದ ಜಾಕೆಟ್ ಆಗಲಿ ಸ್ವೆಟರ್ ಆಗಲಿ ಹಾಕಿರದ ಕಾರಣ ಅವನಿಗೂ ಚಳಿಯಾಗುತ್ತಿತ್ತು. ರಾತ್ರಿಯಾಗುತ್ತಲೇ ಹೋದಂತೆ ಚಳಿ ಇನ್ನೂ ಹೆಚ್ಚಾಗುತ್ತಲೇ ಹೋಗುತ್ತಿತ್ತು. ಇಂಚರಾವಂತೂ ಚಳಿ ತಡೆಯೋಕೆ ಆಗದೆ ಹಲ್ಲುಗಳನ್ನು ಕಟಕಟ ಎಂದು ಕಡಿಯುತ್ತಿದ್ದಳು. ಮೈ ಪೂರ್ತಿ ಚಳಿಗುಳ್ಳೆ ಬಂದಿತ್ತು. ಕೊನೆಗೂ ಚಳಿ ತಡೆಯೋಕೆ ಆಗದಿರ, ವಿವಾನ್, ನಾನು ನಿನ್ನ ತಬ್ಕೊಳ್ಳ ಎಂದಳು ಹಲ್ಲು ಕಟಕಟ ಮಾಡುತ್ತಾ. ಅವಳು ಹಾಗೆ ಡೈರೆಕ್ಟಾಗಿ ತಬ್ಬಿಕೊಳ್ಳಲ್ಲ ಎಂದು ಕೇಳಿದ್ದನ್ನು ನೋಡಿ ಅವಾಕ್ಕಾಗಿ, ಏ ಏನಷ್ಟು ಡೈರೆಕ್ಟಾಗಿ ತಬ್ಕೊಳ್ಳ ಅಂತ ಕೇಳ್ತಿದ್ಯಲ್ಲ, ಒಂದು ಹುಡುಗನ ಹತ್ತಿರ ಈ ಥರ ಕೇಳೋಕೆ ನಿಂಗೆ ಮುಜುಗರ ಆಗಲಿ ನಾಚಿಕೆಯಾಗಲಿ ಆಗಲ್ವಾ ಕೇಳಿದ ಅವಳ ಕಡೆ ತಿರುಗಿ.
ಓ, ಈಗ ನಾನು ಡೈರೆಕ್ಟಾಗಿ ಕೇಳಿದ್ದು ನಿನಗೆ ಪ್ರಾಬ್ಲಮ್ಮಾ? ಸರಿ, ಇಂಡೈರೆಕ್ಟಾಗೇ ಕೇಳ್ತೀನಿ. ವಿವಾನ್, ನನಗೆ ತುಂಬ ಚಳಿ ಆಗ್ತಿದೆ, ಸೊ ನಿನ್ನ ಪಕ್ಕ ಬಂದು ಕೂತ್ಕೊಂಡು ನಿನ್ನ ಹಿಡ್ಕೊಳ್ಳಾ? ಕೇಳಿದಳು ಅದೇ ಪ್ರಶ್ನೆನ ಬೇರೆ ರೀತಿ. ಅವಳ ರೀತಿ ನೋಡಿ ತಲೆ ಚಚ್ಚಿಕೊಳ್ಳಬೇಕು ಅನ್ನಿಸಿತು ವಿವಾನ್ಗೆ. ಏನೂ ಬೇಕಾಗಿಲ್ಲ, ಸುಮ್ಮನೆ ಮಲ್ಕೋ ಎಂದು ರೇಗಿದ್ದ. ಅವನು ರೇಗಿದ್ದನ್ನು ನೋಡಿದ ಇಂಚರ ಮುಖ ಊದಿಸಿಕೊಂಡು, ನಾನೇನು ಇವನಿಗೆ ರೊಮ್ಯಾನ್ಸ್ ಮಾಡೋಣ ಬಾ ಅಂತ ನಕ್ಕರ್ದೆ, ಏನೋ ಚಳಿ ಆಗ್ತಿದೆ, ಪಕ್ಕ ಕೂತ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಕೇಳಿದೆ ಅಷ್ಟೆ ಎಂದು ಗೊಣಗಿಕೊಂಡು ಸ್ವಲ್ಪ ಹೊತ್ತಿನ ನಂತರ ಕೂತಲ್ಲೇ ನಿದ್ದೆ ಹೋದಳು. ಅವಳು ನಿದ್ದೆಗೆ ಜಾರಿದ ಮೇಲೆ ಅವಳ ಫೋನಿನ ಟಾರ್ಚ್ ಮುಖಾಂತರ ಅವಳನ್ನು ನೋಡಿದ. ನಿದ್ದೆ ಮಾಡುತ್ತಿದ್ದರೂ ಕೂಡ ಇನ್ನೂ ಚಳಿಯಿಂದ ನಡುಗುತ್ತಿದ್ದಳು. ಅವಳನ್ನು ನೋಡಿ ಪಾಪ ಅನ್ನಿಸಿತು ವಿವಾನ್ಗೆ. ಆಗ ಮರಕ್ಕೆ ಒರಗಿ ಕುಳಿತ ಹಾಗೇನೆ ಅವಳ ಪಕ್ಕ ಅವನೇ ಸರಿದು ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು ಅವಳ ಬೆನ್ನಿನ ಸುತ್ತ ಕೈ ಹಾಕಿ ಮಲಗಿಸಿಕೊಂಡನು. ಇಂಚರಾಗೆ ಸ್ವಲ್ಪ ಬೆಚ್ಚಗೆಯಾದ ಹಾಗೆ ಅನ್ನಿಸಿ ನಿದ್ದೆಯಲ್ಲೇ ಅವನನ್ನು ಇನ್ನಷ್ಟು ಗಟ್ಟಿಯಾಗಿ ತಬ್ಬಿ ಮಲಗಿದಳು. ಅವಳ ರೀತಿಗೆ ಮುಗುಳು ನಕ್ಕನು ವಿವಾನ್. ಮುಂದುವರಿಯುವುದು.